ಪಾಪ ಮಾನ್ಯ ಸಂಸದರು ಬೇರೆ ಬೇರೆ ವಿಚಾರಗಳಿಗೆಲ್ಲ ಕೂಡ ಭಾಳ ಗಂಭೀರವಾಗಿ ನೀವು ತಲೆ ಕೆಡಿಸ್ಕೊಂತೀರಪ್ಪ, ಬೇರೆ ಬೇರೆ ವಿಚಾರಗಳ ಬಗ್ಗೆ ನೀವು ಭಾಳ ಮಾತಾಡ್ತಿರ್ತೀರಿ. ಇವತ್ತು ನಿಜವಾಗ್ಲೂ ಕೂಡ ನೀವು ರಾಮ ಭಕ್ತರಾದ್ರೆ ರಾಮರ ರಾಮರಾಜ್ಯನ ಕಾಣಬೇಕು ಅನ್ನೋಂಥದ್ದಾದ್ರೆ ಇವತ್ತು ಈ ಎಲ್ಲ ಹೆಣ್ಮಕ್ಳ ಸಮಸ್ಯೆಗಳನ್ನ ಬಗೆಹರಿಸುವಂಥದಕ್ಕೆ ಸಂಬಂಧಪಟ್ಟಂಗೆ ನಿಜವಾದಂಥ ರಾಮರಾಜ್ಯ ಅಂತಂದ್ರೆ ಇವತ್ತು ಈ ರೀತಿಯಾಗಿ ಏನು ಕಷ್ಟದಲ್ಲಿರುವಂಥ ಸಂಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಮಾಡಿಸೋಂಥದ್ದು. ಹಂಗಾಗಿ ಮಾನ್ಯ ಸಂಸದರು ಬಂದು ಮನವಿ ಪತ್ರ ತಗೋಬೇಕು. ಅವ್ರು ತಗೊಳ್ಳೋ ತನಕ ಕೂಡ ನೀವು ಧರಣಿ ಹಿಂಗೆ ಮುಂದುವರಿತದೆ. ರಾತ್ರಿ ಕೂಡ ಇಲ್ಲೇನೆ ಇರ್ತಾರೆ, ಅವ್ರು ಬರಬೇಕು ಅಂತೇಳಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೇವೆ. ನೆನ್ನೆಲ್ಲರೂ ಕೂಡ ನಾನು ಪಾಪ ಇಡೀ ದೇಶಾದ್ಯಂತ ನಾನು ರಾಮನ ಭಜನೆ ಮಾಡಿಸಿದ್ರು. ಆವತ್ತ ರಾಮರಿಗೋಸ್ಕರಾಗಿ ಇಷ್ಟೆಲ್ಲ ದೇಣಿಗೆ ಕೊಡಬೇಕು, ದುಡ್ಡು ಕೊಡಬೇಕು, ಇನ್ನೊಂದು ಕೊಡಬೇಕು ಅಂತೆಲ್ಲ ಕೇಳಿದ್ರು. ಆದರೆ ಇಡೀ ಈ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತೆಯರು ಇಡೀ ದೇಶದಲ್ಲಿ ಸುಮಾರು ವರ್ಷಗಳಿಂದ ನಾನು ಇವತ್ತು ಗರ್ಭಿಣಿ ಹೆಣ್ಮಕ್ಳಿಂದ ಹಿಡ್ಕೊಂಡು ಬಾಳಂತಿ ಬಸರಿ ಹೆಣ್ಮಕ್ಳು ಎಲ್ಲರಿಗೂ ಕೂಡ ನಾನು ಇವತ್ತೇನಾದರೂ ಕೂಡ ಬಾಲ್ಯ ವಿವಾಹ ಒಂದಷ್ಟು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅದು ಅಂಗನವಾಡಿ ಹೆಣ್ಮಕ್ಳಿಂದ. ಸಿ I T U ನೇತೃತ್ವದಲ್ಲಿ ನಡೀತಾ ಇರುವಂಥ ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಇಡೀ ದೇಶಾದ್ಯಂತ ನಡೀತಾ ಇದೆ. ಸೊ ಇವತ್ತು ಅವ್ರು ಹೋರಾಟ ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತಂದರೆ, ಒಂದು ಅವ್ರಿಗೆ ಈಗ ಪೆನ್ಷನನ್ನು ಕೊಡಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಮತ್ತು ಸಂಬಳನ ಜಾಸ್ತಿ ಮಾಡಬೇಕು. ಆಮೇಲೆ ಇನ್ನು ಅದರ ಜೊತೆಗೆ ಇವತ್ತೇನು ರಾಜ್ಯದ ಸಮಸ್ಯೆಗಳು ಕೂಡ ಮತ್ತು ಇಲ್ಲಿನ ಲೋಕಲ್ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಜನರಲ್ ಆಗಿ ಹೇಳೋದೇನು ಅಂತಂದರೆ, ದುರಂತ ಏನಂತಂದರೆ, ನೆನ್ನೆಲ್ಲರೂ ಕೂಡ ನಾನು ಪಾಪ ಇಡೀ ದೇಶಾದ್ಯಂತ ನಾನು ರಾಮನ ಭಜನೆ ಮಾಡಿಸಿದ್ರು. ಆವತ್ತ ರಾಮರಿಗೋಸ್ಕರಾಗಿ ಇಷ್ಟೆಲ್ಲ ದೇಣಿಗೆ ಕೊಡಬೇಕು, ದುಡ್ಡು ಕೊಡಬೇಕು, ಇನ್ನೊಂದು ಕೊಡಬೇಕು ಅಂತೆಲ್ಲ ಕೇಳಿದ್ರು. ಆದರೆ ಇಡೀ ಈ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತೆಯರು ಇಡೀ ದೇಶದಲ್ಲಿ ಸುಮಾರು ವರ್ಷಗಳಿಂದ ನಾನು ಇವತ್ತು ಗರ್ಭಿಣಿ ಹೆಣ್ಮಕ್ಳಿಂದ ಹಿಡ್ಕೊಂಡು ಬಾಳಂತಿ ಬಸರಿ ಹೆಣ್ಮಕ್ಳು ಎಲ್ಲರಿಗೂ ಕೂಡ ನಾನು ಇವತ್ತೇನಾದರೂ ಕೂಡ ಬಾಲ್ಯ ವಿವಾಹ ಒಂದಷ್ಟು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅದು ಅಂಗನವಾಡಿ ಹೆಣ್ಮಕ್ಳಿಂದ. ಇವತ್ತೇನಾದರೂ ರಕ್ತಹೀನತೆಯಿಂದ ಇವತ್ತು ಮಗು ತಾಯಿ ಸಾಯ್ತಾ ಇದ್ರಲ್ಲ, ಆ ಸಾವಿನ ಪ್ರಮಾಣ ಕಡಿಮೆ ಆಗಿದೆ ಅಂತಂದ್ರೆ ಅದು ಅಂಗನವಾಡಿ ಕಾರ್ಯಕರ್ತರಿಂದ. ಇವತ್ತೇನಾದ್ರೂ ಕೂಡ ಹಳ್ಳಿಗಳಲ್ಲಿ ಒಂದಷ್ಟು ತಿಳುವಳಿಕೆ ಬಂದಿದೆ ಅಂದ್ರೆ ಅದು ಅಂಗನವಾಡಿ ಕಾರ್ಯಕರ್ತರಿಂದ. ಇವತ್ತೇನಾದ್ರೂ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಾಗಿ ಹೆಣ್ಮಕ್ಳು ಇವತ್ತು ಸಸ್ಟೈನಬಲ್ ಆಗಿದ್ದಾರೆ ಅಂತಂದ್ರೆ ಅದು ಅಂಗನವಾಡಿ ಕಾರ್ಯಕರ್ತರಿಂದ. ಅಂದ್ರೆ ಸಾಕಷ್ಟು ಸಾಮಾಜಿಕವಾದಂಥ ವಿಚಾರಗಳ ಬಗ್ಗೆ ಸಾಕಷ್ಟು ಅವೇರ್ನೆಸ್ ಅನ್ನ ಕೊಟ್ಕೊಂಡು ಸುಮಾರು ವರ್ಷಗಳಿಂದ ನಾನು ಇಡೀ ಸಮಾಜದಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಆದ್ರೆ ಇವತ್ತು ಅವ್ರಿಗೆ ಸಂಬಳ ಕೊಡುವಂತ ವಿಚಾರಕ್ಕೆ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅವ್ರಿಗೆ ಒಂದು ಕನಿಷ್ಠವಾದಂಥ ವೇತನ ಕೊಡ್ಲಿಕ್ಕೆ ಇವತ್ತು ಸರ್ಕಾರಗಳ ಕೈಯಲ್ಲಿ ಆಗಿಲ್ಲ. ಅದರ ಜೊತೆಗೆ ಇವತ್ತು ಅವ್ರ ಮೇಲೆ ಇನ್ನೂ ಕೂಡ ನಾ ಕೇಂದ್ರಗಳನ್ನ ಒಂದು ಇದು ಮಾಡೋದು ಅಂದ್ರೆ ವೀಕ್ ಮಾಡೋದು ಹೆಂಗೆ, ಇವತ್ತು ಅದರ ಹಾಳು ಮಾಡೋದು ಹೆಂಗೆ ಅನ್ನೋಂಥದ್ದನ್ನೇ ಇವತ್ತು ಕೂಡ ನೋಡ್ತಾ ಇದ್ದಾರೆ. ಇವತ್ತು ನೀವು ಮೊನ್ನೆ ನೋಡಿರ್ಬೇಕು, ಕೋಲಾರ ಜಿಲ್ಲೆನೂ ಸೇರಿದಂಗೆ ಬೇರೆ ಬೇರೆ ಜಿಲ್ಲೆಗಳೆಲ್ಲ ಕೂಡ ನಾನು ಇವತ್ತು ಬಾಲ್ಯ ಅಂದ್ರೆ ಚೈಲ್ಡ್ ಇವರು ಏನು ಪ್ರೆಗ್ನೆನ್ಸಿಗಳು ಫೈಂಡ್ ಔಟ್ ಮಾಡಿದ್ದಾರೆ. ಸರ್, ಇವತ್ತು ಕೋಲಾರ ಜಿಲ್ಲೆನಲ್ಲಿ ಅತಿ ಕಡಿಮೆ, ಆಕ್ಚುಲಿ ಅವರೆಲ್ಲ ಕೂಡ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋಂಥವ್ರು, ಅದರಲ್ಲೂ ಕೂಡ ನಾನು ಉತ್ತರ ಭಾರತದಿಂದ ಬಂದಿರೋಂಥವ್ರು, ಇಲ್ಲೆಲ್ಲ ಕೂಡ ಕೆಲ್ಸಕ್ಕೆ ಬಂದಿರೋಂಥವ್ರು ಇವತ್ತು ಗರ್ಭಿಣಿಯರಾಗಿರೋಂಥದ್ದು. ನಮ್ಮ ಜಿಲ್ಲೆನಲ್ಲಿ ಅದು ಯಾಕೆ ಕಡಿಮೆ ಆಯ್ತು ಇನ್ನೊಂದಾಯ್ತು ಅಂತಂದ್ರೆ, ಇಡೀ ನಮ್ಮ ಜಿಲ್ಲೆನಲ್ಲಿರುವಂಥ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಹಳ ಗಂಭೀರವಾಗಿ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿರೋಂಥದ್ರಿಂದ ಇವತ್ತು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಅವರ ಪಾತ್ರ ಬಹಳ ದೊಡ್ಡದಾದಂಥದ್ದು. ಆದ್ರೆ ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸ್ಲಿಕ್ಕೆ ಯಾವ ಸರ್ಕಾರಗಳು ಕೂಡ ರೆಡಿ ಇಲ್ಲ. ಇವತ್ತು ಅವ್ರು ಇಲ್ಲಿ ಎಂ ಪಿ ಮಾನ್ಯ ಸಂಸದರ ಇಲ್ಲ ಇದು ಏನು ಇಲಾಖೆ ಮುಂದೆ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಪಾಪ ಮಾನ್ಯ ಸಂಸದರು ಬೇರೆ ಬೇರೆ ವಿಚಾರಗಳಿಗೆಲ್ಲ ಕೂಡ ಬಹಳ ಗಂಭೀರವಾಗಿ ನೀವು ತಲೆ ಕೆಡಿಸ್ಕೊಂತೀರಪ್ಪ, ಬೇರೆ ಬೇರೆ ವಿಚಾರಗಳ ಬಗ್ಗೆ ನೀವು ಬಹಳ ಮಾತಾಡ್ತಿರ್ತೀರಿ. ಇವತ್ತು ನಿಜವಾಗ್ಲೂ ಕೂಡ ನೀವು ರಾಮ್ ಭಕ್ತರಾದ್ರೆ ರಾಮರ ರಾಮರಾಜ್ಯನ ಕಾಣಬೇಕು ಅನ್ನೋಂಥದ್ದಾದ್ರೆ ಇವತ್ತು ಈ ಎಲ್ಲ ಹೆಣ್ಮಕ್ಳ ಸಮಸ್ಯೆಗಳನ್ನ ಬಗೆಹರಿಸುವಂಥದಕ್ಕೆ ಸಂಬಂಧಪಟ್ಟಂಗೆ ನಿಜವಾದಂಥ ರಾಮರಾಜ್ಯ ಅಂತಂದ್ರೆ ಇವತ್ತು ಈ ರೀತಿಯಾಗಿ ಏನು ಕಷ್ಟದಲ್ಲಿರುವಂಥ ಸಂಕಷ್ಟದಲ್ಲಿರುವಂಥವ್ರಿಗೆ ಸಹಾಯ ಮಾಡಿಸೋಂಥದ್ದು. ಹಂಗಾಗಿ ಮಾನ್ಯ ಸಂಸದರು ಬಂದು ಮನವಿ ಪತ್ರ ತಗೋಬೇಕು. ಅವ್ರು ತಗೊಳ್ಳೋ ತನಕ ಕೂಡ ನೀವು ಧರಣಿ ಹಿಂಗೆ ಮುಂದುವರಿತದೆ. ರಾತ್ರಿ ಕೂಡ ಇಲ್ಲೇನೆ ಇರ್ತಾರೆ, ಅವ್ರು ಬರಬೇಕು ಅಂತೇಳಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೇವೆ. ಇನ್ನು ಅದ್ರ ಜೊತೆಗೆ ಇನ್ನು ಉಳಿದಂಥ ಬೇಡಿಕೆಗಳೇನಿದೆ ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ಇವತ್ತು ಅಂಗನವಾಡಿ ಯೂನಿಯನ್ನ ಮುಖಂಡರುಗಳು ಕಲ್ಪನಾ ಮೇಡಮು, ಮಂಜುಳಾ, ಲಕ್ಷ್ಮಿ, ಇನ್ನು ಸುಮಾರು ಜನ, ಲಕ್ಷ್ಮೀದೇವಿ ಮೇಡಮು, ಸುಮಾರು ಜನ ಎಲ್ಲ ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಮಾತಾಡ್ತಾರೆ.